ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಸಾಹಿತ್ಯ ರಸಾಯನ ಈ ಒಂದು ನಾಮಾಂಕಿತದಲ್ಲಿ ಸರಣಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಕನ್ನಡ ಭಾಷೆಯ ಗರಿಮೆ ಹಿರಿಮೆ ಇದನ್ನು ಒಂದು ಕಿಂಚಿತ್ತ ತಿಳಿಸಬೇಕು ಅನ್ನೋದು ನಮ್ಮ ಉದ್ದೇಶ. ವಿವಿಧ ಆಯಾಮಗಳಲ್ಲಿ ಹೇಗೆ ನಮ್ಮ ಭಾಷೆಯನ್ನು ಬಳಸಬಹುದು ಅಂತ ಹೇಳುವುದು ನಮ್ಮ ಉದ್ದೇಶ. ಈಗಾಗಲೇ ಕೆಲವಷ್ಟು ಎಂಟು ಸಂಚಿಕೆಯನ್ನು ಮಾಡಿದ್ದೇವೆ. ಇವತ್ತು ಒಂಬತ್ತನೆಯ ಸಂಚಿಕೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ತಗೊಂಡಿರುವಂಥ ವಿಷಯ ಅಂದರೆ ಕನ್ನಡದ ಹೆಸರಾಂತ ಸಾಹಿತಿ ಡಿ ವಿ ಜಿಯವರ ಬಗ್ಗೆ, ಡಿ ವಿ ಗುಂಡಪ್ಪನವರ ಬಗ್ಗೆ. ಡಿ ವಿ ಜಿಯವರ ಅನೇಕ ಸಾಹಿತ್ಯಗಳು ಹೆಸರು ಮಾಡಿವೆ. ವಿಶೇಷವಾಗಿ ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಅಂತಲೇ ಕರೆಯಲಾಗುತ್ತೆ. ಅಷ್ಟು ವಿಷಯಗಳನ್ನು, ವಿಚಾರಗಳನ್ನು ತುಂಬಿರುವಂತಹ ಅದ್ಭುತವಾದಂಥ ಸಾಹಿತ್ಯ ಮಂಕುತಿಮ್ಮನ ಕಗ್ಗ. ಈ ಸಂದರ್ಭದಲ್ಲಿ ಅವರ ಸಾಹಿತ್ಯವನ್ನು, ಒಂದು ಸಾಹಿತ್ಯವನ್ನು ಹೇಳುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದು ಜಗವೆಂದು ಭೇದ ಎಣಿಸದಿರು. ಹೋರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ, ಹೋರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ, ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ. ಇದರ ಅರ್ಥ ಹೀಗಿದೆ: ಗೌರವಿಸು ಜೀವನವ, ಗೌರವಿಸು ಚೇತನವ. ನಿನ್ನ ಬದುಕನ್ನು, ನಿನ್ನ ಜೀವನವನ್ನು ನೀನು ಗೌರವಿಸಲೇಬೇಕು. ನೀನು ನಿನ್ನ ಜೀವನವನ್ನು, ಬದುಕನ್ನು ಗೌರವಿಸದಿದ್ದರೆ ಬೇರೆ ಯಾರು ತಾನೇ ಗೌರವಿಸುತ್ತಾರೆ? ನಿನ್ನಲ್ಲಿ ಆತ್ಮಶಕ್ತಿ ಬೇಕು, ಆತ್ಮವಿಶ್ವಾಸ ಬೇಕು. ಅದಕ್ಕಾಗಿ ನೀನು ನಿನ್ನ ಬದುಕನ್ನು, ನಿನ್ನ ಜೀವನವನ್ನು ಗೌರವಿಸಲೇಬೇಕು. ಜಗತ್ತಿನಲ್ಲಿ ಪ್ರತಿಯೊಂದು ಕೂಡ ಚೇತನದಿಂದ ತುಂಬಿವೆ. ಪ್ರತಿಯೊಂದನ್ನು ನಾವು ಗೌರವಿಸುವುದನ್ನು ಕಲಿಬೇಕು. ಗೌರವಿಸು ಜೀವನವ, ಗೌರವಿಸು ಚೇತನವ. ಇದು ಯಾವುದೋ ನಮಗೆ ಸಂಬಂಧವಿಲ್ಲ, ಅದಕ್ಕೂ ನಮಗೂ ಸಂಬಂಧವಿಲ್ಲ, ಅದನ್ನು ಯಾಕೆ ಆ ಕಡೆ ನಾವು ನೋಡಬೇಕು, ಅದ್ರ ಬಗ್ಗೆ ನಾವು ಯಾಕೆ ಮಾತನಾಡಬೇಕು, ಅದ್ರ ಬಗ್ಗೆ ನಾವು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲ. ಆರದೋ ಜಗವೆಂದು ಭೇದ ಎಣಿಸದಿರು. ಬದುಕನ್ನು ಸರಳ ರೀತಿಯಲ್ಲಿ ಎಲ್ಲರೊಳಗೊಂದಾಗುವಂತ ಮತ್ತೊಂದು ಕಡೆ ಹೇಳ್ತಾರೆ. ಹಾಗೆ ಈ ಜಗತ್ತಿನಲ್ಲಿರುವಂಥ ಪ್ರತಿಯೊಂದನ್ನು ವಸ್ತು, ಪದಾರ್ಥ, ಜೀವಿಗಳನ್ನು ಗೌರವಿಸುತ್ತಾ ಬದುಕಬೇಕು ಅನ್ನುವಂಥ ಮಾತನ್ನು ಡಿ ವಿ ಜಿಯವರು ಹೇಳ್ತಾರೆ. ಡಿ ವಿ ಜಿಯವರ ಸಾಹಿತ್ಯ ಭಾಳ ಅದ್ಭುತವಾಗಿದೆ. ಡಿ ವಿ ಜಿಯವರ ಬಗ್ಗೆ ಬರೆದಂಥ ಒಂದು ಸಣ್ಣ ಕವನ ಅಂತ ನಾವು ಹೇಳಬಹುದು. ಅದರಲ್ಲಿ ಈಗಾಗಲೇ ಹೇಳ್ದಂಗೆ, ಈಗಾಗಲೇ ನಡೆಸ್ಕೊಂಡು ಬರ್ತಿರೋ ಹಾಗೆ ಮೊದಲನೇ ಅಕ್ಷರದ ಅಂದರೆ ಪದದ ಮೊದಲನೇ ಅಕ್ಷರ ಗ ಅಂದರೆ ಗಕಾರ ಕವನ ಇದಾಗಿದೆ. ಇದು ನಾನೀಗ ಓದ್ತೀನಿ. ಗಂಭೀರತೆಯ ಗೀರ್ವಾಣಿ ಆರಾಧಕ, ಗಂಭೀರತೆಯ ಗೀರ್ವಾಣಿ ಆರಾಧಕ. ಗೀರ್ವಾಣಿ ಅಂದರೆ ಸರಸ್ವತಿ. ಗೌರವ ಗರಿಮೆ ಹಿರಿಮೆಗಳ ಗನಹ, ಗಾದೆ ಗೇಯ ಗುಣವಾಚನ ಗೀತರೂಪಕ, ಗದ್ಯ ಪದ್ಯ ಗಮಕಗಳ ಗಾರುಡಿಗ. ಸಾಹಿತ್ಯದಲ್ಲಿ ಪ್ರತಿಯೊಂದು ಪ್ರಕಾರಗಳನ್ನು ಲೀಲಾಜಾಲವಾಗಿ ಬರೆಯುವಂತಹ ವಾಚಿಸುವಂತಹ ಒಂದು ರೀತಿ ಗಾರುಡಿಗ. ಗತಕವಿಲ್ಲದ ಗವ್ಯವರಿಯದ ಗುಣಶ್ರೇಷ್ಠ, ಗಗನಮಣಿಯಾಗಿ ಗಗನ ಕುಸುಮವಾಗಿ ಗೋಚರಿಸಿದ ಘನ ಸಾಹಿತ್ಯದ ಗಂಧ ಪರಿಮಳದ ಗುಂಡಪ್ಪ ಡಿ ವಿ ಗುಂಡಪ್ಪ. ಈ ಒಂದು ಕಿರು ಸಾಹಿತ್ಯವನ್ನು ನಾನು ಡಿ ವಿ ಜಿಯವರಿಗೆ ಅರ್ಪಿಸುತ್ತಿದ್ದೇನೆ. ಬಂಧುಗಳೇ ಬಂಧುಗಳೇ ತಮ್ಮಲ್ಲಿ ಒಂದು ಮನವಿ. ಈ ಕಾರ್ಯಕ್ರಮ ಮುಗಿಸೋದಕ್ಕಿಂತ ಮುಂಚೆ ನಾ ಈ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಾವು ಯಾರು ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ನಿಮ್ಮ ಸ್ನೇಹಿತರನ್ನು, ಪರಿಚಯದವ್ರನ್ನೂ ಕೂಡ ಈ ಒಂದು ನಮ್ಮ ಚಾನಲ್ ಏನಿದೆ ವಿಭಾವ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗುವಂತೆ ಮಾಡಿ. ಹಲವಾರು ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವು ಕಾರ್ಯಕ್ರಮಗಳನ್ನು ಕೊಡಬೇಕು, ಜನಕ್ಕೆ ಮುಟ್ಟಿಸ್ಬೇಕು ಅಂತ ಹೇಳುವಂಥ ಅಭಿಲಾಷೆ, ಉದ್ದೇಶ ನಮ್ಮಲ್ಲಿದೆ. ದಯವಿಟ್ಟು ಸಹಕರಿಸಿ. ನಮಸ್ಕಾರ.